ಎಕ್ಸ್ ಮೇಲೆ ದ್ವೇಷ ಹರಡುವ ಆರೋಪ ಕೇಳಿ ಬರ್ತಿರುವಂತೇನೆ ವಿಶ್ವದ ಅತ್ಯಂತ ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆ the guardian ಎಕ್ಸ್ ವಿರುದ್ಧ ಸ್ಪಷ್ಟ ನಿಲುವು ಘೋಷಿಸಿದೆ. 2020ರಲ್ಲಿ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಸೋತ ಬಳಿಕ ದ್ವೇಷ ಹರಡಿದ ಕಾರಣಕ್ಕೆ ಟ್ವಿಟರ್ ಡೊನಾಲ್ಡ್ ಟ್ರಂಪ್ ಅವರ ಖಾತೆಯನ್ನ ಅಮಾನತು ಮಾಡಿತ್ತು. ಆದರೆ ಈಗ ಪರಿಸ್ಥಿತಿ ಸಂಪೂರ್ಣ ಉಲ್ಟಾ ಆಗಿದೆ. ಟ್ವಿಟರ್ ಅನ್ನ ಇಲಾನ್ ಮಸ್ಕ್ ಖರೀದಿಸಿ ಎಕ್ಸ್ ಅಂತ ಅದಕ್ಕೆ ಮರುನಾಮಕರಣ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮಸ್ಕ್ ಈಗ ಡೊನಾಲ್ಡ್ ಟ್ರಂಪ್ ಅವರ ಅತ್ಯಾಪ್ತ. ಟ್ವಿಟರ್ ಅಥವಾ ಎಕ್ಸ್ ನಲ್ಲಿ ಟ್ರಂಪ್ ಗುಣಗಾನ, ಟ್ರಂಪ್ ಅಜೆಂಡಾ ಮತ್ತು ಇತರರ ವಿರುದ್ಧ ಧಾರಾಳ ದ್ವೇಷ ಹರಡ್ತಾ ಇದೆ. ಹಾಗಾಗಿ ಈಗ ಈ ಎಕ್ಸ್ ನಮಗೆ ಬೇಡ ಅಂತ ಧೈರ್ಯವಾಗಿ ಹೇಳುವ ಸರದಿ ದ್ವೇಷ ಹಾಗೂ ಸುಳ್ಳನ್ನ ವಿರೋಧಿಸುವ ವರ್ಗದ್ದು. ಆ ಸಾಲಿನಲ್ಲಿ ಮೊದಲ ಸ್ಥಾನದಲ್ಲಿರುವುದು the guardian ಮಾಧ್ಯಮ ಸಂಸ್ಥೆ. ಎಕ್ಸ್ ಒಂದು ವಿಷಕಾರಿ ವೇದಿಕೆ, ಇನ್ನು ಮುಂದೆ ಎಕ್ಸ್ ನಲ್ಲಿ ಪೋಸ್ಟ್ ಮಾಡುವುದಿಲ್ಲ ಅಂತ the guardian ಘೋಷಿಸಿದೆ. ಎಕ್ಸ್ ಅನ್ನ ಬಹಿಷ್ಕರಿಸೋದ್ರ ಹಿಂದೆ ಗಾರ್ಡಿಯನ್ನ ತರ್ಕ ಏನು? ಎಕ್ಸ್ ನ ಯಾವ ನೀತಿಯಿಂದ the guardian ಅದರಿಂದ ದೂರ ಸರಿತಾ ಇದೆ? ಎಕ್ಸ್ ಕುರಿತು the guardian ಹೇಳಿದ್ದೇನು? ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಇನ್ಮುಂದೆ ನಮ್ಮ ಸುದ್ದಿ ತುಣುಕುಗಳನ್ನ ಎಕ್ಸ್ ನಲ್ಲಿ ಪೋಸ್ಟ್ ಮಾಡೋದಿಲ್ಲ ಅಂತ ಗುರುವಾರ ಬ್ರಿಟನ್ನ ಪ್ರತಿಷ್ಠಿತ ಜಾಗತಿಕ ಖ್ಯಾತಿಯ ಮಾಧ್ಯಮ ಸಂಸ್ಥೆ the guardian ಘೋಷಿಸಿದೆ. ಈ ಕುರಿತು ತನ್ನ ಅಂತರ್ಜಾಲ ತಾಣದಲ್ಲಿ ಪ್ರಕಟಣೆ ಹೊರಡಿಸಿರುವ ಗಾರ್ಡಿಯನ್, ಎಕ್ಸ್ ನಲ್ಲಿರೋದ್ರ ಲಾಭವನ್ನ ಅಲ್ಲಿನ ನಕಾರಾತ್ಮಕತೆ ಹಿಂದಿಕ್ಕಿದೆ. ನಮ್ಮ ಪತ್ರಿಕೋದ್ಯಮವನ್ನ ಮತ್ತೆಲ್ಲಾದ್ರೂ ಪ್ರಚಾರ ಮಾಡೋಕೆ ಸಂಪನ್ಮೂಲಗಳನ್ನ ಇನ್ನೂ ಉತ್ತಮವಾಗಿ ಬಳಸಿಕೊಳ್ಳಬಹುದಾಗಿದೆ ಅಂತ ಹೇಳಿದೆ. ಬಲಪಂಥೀಯ ಪರ ಸಂಚಿನ ವಾದಗಳು ಹಾಗೂ ಜನಾಂಗೀಯವಾದ ಸೇರಿದಂತೆ ಹಲವು ತೀರಾ ಮನಸ್ಸಿಗೆ ನೋವುಂಟು ಮಾಡುವ ವಿಷಯಗಳು ಈ ವೇದಿಕೆಯ ಮೂಲಕ ಪ್ರಚಾರವಾಗ್ತಿರೋದು ಅಥವಾ ಕಂಡು ಬರ್ತಿರೋದ್ರಿಂದ ಈ ನಿರ್ಧಾರ ತೆಗೆದುಕೊಳ್ಳುವ ಬಗ್ಗೆ ನಾವು ಹಲವಾರು ದಿನಗಳಿಂದ ಪರಿಗಣಿಸಿದ್ದೆವು. ಅಮೆರಿಕ ಅಧ್ಯಕ್ಷೀಯ ಚುನಾವಣಾ ಪ್ರಚಾರ ನಾವು ದೀರ್ಘಾವಧಿಯಿಂದ ಏನನ್ನ ಪರಿಗಣಿಸಿದ್ದೇವೋ ಅದಕ್ಕೆ ಒತ್ತು ನೀಡಿತು. ಅದೇನು ಅಂತಂದ್ರೆ, ಎಕ್ಸ್ ವಿಷಕಾರಿ ಮಾಧ್ಯಮ ವೇದಿಕೆಯಾಗಿದ್ದು ಅದರ ಮಾಲೀಕ ಎಲಾನ್ ಮಸ್ಕ್ ರಾಜಕೀಯ ನಿಲುವುಗಳನ್ನ ರೂಪಿಸೋಕೆ ಅದರ ಪ್ರಭಾವವನ್ನ ಬಳಸಿಕೊಳ್ಳುವಲ್ಲಿ ಸಫಲರಾಗಿದ್ದಾರೆ ಅಂತ ಪ್ರಕಟಣೆಯಲ್ಲಿ ಹೇಳಲಾಗಿದೆ. ನಮ್ಮ ಕೆಲಸಗಳನ್ನ ಪ್ರಚಾರ ಮಾಡುವಲ್ಲಿ ಎಕ್ಸ್ ನಗಣ್ಯ ಪಾತ್ರ ವಹಿಸ್ತಿರೋದ್ರಿಂದ ನಾವು ನಮ್ಮ ಕೆಲಸಕ್ಕೆ ನಮ್ಮ ಅಂತರ್ಜಾಲ ತಾಣದ ಮೂಲಕ ಜನರ ಬೆಂಬಲ ಪಡೆಯುವುದನ್ನ ಪರಿಗಣಿಸ್ತೇವೆ ಅಂತ the guardian ಹೇಳಿದೆ. ಹೀಗಿದ್ದು ಬಳಕೆದಾರರು the guardian ಸುದ್ದಿಗಳನ್ನ ಎಕ್ಸ್ ಮೂಲಕ ಹಂಚಿಕೊಳ್ಳೋಕೆ ಸಾಧ್ಯವಿದೆ. ನಮ್ಮ ವರದಿಗಾರರು ಕೂಡ ಸುದ್ದಿ ಸಂಗ್ರಹದ ಉದ್ದೇಶದಿಂದ ಎಕ್ಸ್ ಅನ್ನ ಬಳಸಬಹುದಾಗಿದೆ ಅಂತ the guardian ಸ್ಪಷ್ಟೀಕರಣ ನೀಡಿದೆ. 2022ರಲ್ಲಿ ಟ್ವಿಟರ್ ಸಾಮಾಜಿಕ ಮಾಧ್ಯಮ ವೇದಿಕೆಯನ್ನ ಖರೀದಿಸಿದ ನಂತರ ಅದಕ್ಕೆ ಮಾಡಿರುವ ಬದಲಾವಣೆಗಳ ಕುರಿತು ಎಲಾನ್ ಮಸ್ಕ್ ವ್ಯಾಪಕ ಟೀಕೆಗಳಿಗೆ ಗುರಿಯಾಗಿದ್ದಾರೆ. ಈ ನಡುವೆ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ರನ್ನ ಬೆಂಬಲಿಸಿದ್ದ ಉದ್ಯಮಿ ಹಾಗೂ ಹೂಡಿಕೆದಾರ ಎಲಾನ್ ಮಸ್ಕ್ ರನ್ನ ವಿವೇಕ್ ರಾಮಸ್ವಾಮಿ ಅವರೊಂದಿಗೆ ನೂತನ ಇಲಾಖೆಯೊಂದಿಗೆ ನೇಮಕ ಮಾಡಲಾಗಿದೆ. ಸರ್ಕಾರಿ ದಕ್ಷತೆ ಇಲಾಖೆಯನ್ನ ಎಲಾನ್ ಮಸ್ಕ್ ಹಾಗೂ ವಿವೇಕ್ ರಾಮಸ್ವಾಮಿ ಮುನ್ನಡೆಸಲಿದ್ದಾರೆ ಅಂತ ಪ್ರಕಟಣೆಯಲ್ಲಿ ತಿಳಿಸಿರುವ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಈ ಮೂಲಕ ಅಮೆರಿಕವನ್ನ ರಕ್ಷಿಸಿ ಚಳವಳಿಗೆ ಅಗತ್ಯವಾಗಿರುವ ಸರ್ಕಾರಿ ಅಧಿಕಾರಶಾಹಿಯ ಪುನರ್ರಚನೆ, ಅತಿಯಾದ ನಿಯಮಾವಳಿಗಳ ಕಡಿತ, ದುಂದು ವೆಚ್ಚಗಳ ಕಡಿತ ಹಾಗೂ ತನಿಖಾ ಸಂಸ್ಥೆಗಳನ್ನ ಪುನರ್ರಚಿಸೋಕೆ ಈ ಇಬ್ಬರು ಅದ್ಭುತ ಅಮೆರಿಕ ಪ್ರಜೆಗಳು ನನ್ನ ಆಡಳಿತಕ್ಕೆ ದಾರಿ ಮಾಡಿಕೊಡಲಿದ್ದಾರೆ ಅಂತಾನೂ ಹೇಳಿದ್ದಾರೆ. ಟ್ವಿಟರ್ ಅಥವಾ ನಂತರದ ಎಕ್ಸ್ನಂತಹ ಪ್ರಭಾವಿ ಸಾಮಾಜಿಕ ಮಾಧ್ಯಮ ಇಲಾನ್ ಮಸ್ಕ್ನಂತಹ ಉದ್ಯಮಿಯ ಕೈಗೆ ಹೋದ ಬಳಿಕ ಹೇಗೆಲ್ಲ ಬದಲಾಗ್ತಾ ಹೋಯಿತು ಅನ್ನೋದನ್ನ ಇಡೀ ಜಗತ್ತು ಗಮನಿಸಿದೆ. ದ್ವೇಷ, ಸುಳ್ಳು, ಬಲಪಂಥೀಯವಾದಗಳೇ ಅಲ್ಲಿ ವಿಜೃಂಭಿಸ್ತಾ ಟ್ರಂಪ್ ರಂತಹ ಜನವಿರೋಧಿ ನಾಯಕನನ್ನೇ ಧ್ರುವೀಕರಿಸ್ತಾ ಎಕ್ಸ್ ಒಂದು ದ್ವೇಷ ವೇದಿಕೆಯಾಗಿ ಮಾರ್ಪಡ್ತು. ರಿಪಬ್ಲಿಕನ್ ಅಧ್ಯಕ್ಷೀಯ ಅಭ್ಯರ್ಥಿಯ ಪರವಾಗಿ ಅಮೆರಿಕದಲ್ಲಿ ವಾತಾವರಣ ರೂಪಿಸುವ ಕೆಲಸವನ್ನ ಎಕ್ಸ್ ಮಾಡ್ತಾನೆ ಬಂದಿರೋದು ರಹಸ್ಯವಾಗಿಲ್ಲ. ಹಾಗಾಗಿ ಮಸ್ಕ್ ಮತ್ತು ಎಕ್ಸ್ನ ಪಕ್ಷಪಾತಿ ಧೋರಣೆಯನ್ನ ವಿರೋಧಿಸೋದು ಪ್ರಜ್ಞಾವಂತರ ಕರ್ತವ್ಯ ಆಗಿತ್ತು. ಆದ್ರೆ ಎಕ್ಸ್ನಂತಹ ಪ್ರಬಲ ಸಾಮಾಜಿಕ ಜಾಲತಾಣ ನಮ್ಗೆ ಬೇಡ ಅಂತ ಹೇಳೋಕೆ ಸಾಕಷ್ಟು ಧೈರ್ಯ ಬೇಕಾಗತ್ತೆ. ಅದೊಂದು ಅಸಾಮಾನ್ಯ ನಿರ್ಧಾರ. ಆ ಧೈರ್ಯವನ್ನ the guardian ತೋರಿಸಿದೆ, ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದೆ. ತನಗೆ 1 ಕೋಟಿಗೂ ಹೆಚ್ಚು ಫಾಲೋವರ್ಸ್ ಇರುವ ಎಕ್ಸ್ ನಲ್ಲಿ ತಾನಿನ್ನು ಯಾವುದೇ ಪೋಸ್ಟ್ ಹಾಕೋದಿಲ್ಲ, ಆ ವೇದಿಕೆಯನ್ನ ಬಳಸೋದೇ ಇಲ್ಲ ಅಂತ ಗಾರ್ಡಿಯನ್ ಹೇಳಿರೋದು ಎಲ್ಲರಿಗೂ ಅಚ್ಚರಿ ತಂದಿದೆ. ತನ್ನ ವೇದಿಕೆಯಿಂದ ಗಾರ್ಡಿಯನ್ ನಂತಹ ಪ್ರತಿಷ್ಠಿತ ಮಾಧ್ಯಮ ಇಲ್ಲವಾಗೋದು ಎಕ್ಸ್ಗೂ ದೊಡ್ಡ ಹಿನ್ನಡೆ ಆಗಲಿದೆ. The guardian British ದಿನಪತ್ರಿಕೆಯಾಗಿದ್ದು 200 ವರ್ಷಕ್ಕೂ ಹೆಚ್ಚಿನ ಭವ್ಯ ಇತಿಹಾಸ ಹೊಂದಿದೆ. 1821ರಲ್ಲಿ ಮ್ಯಾಂಚೆಸ್ಟರ್ನಲ್ಲಿ the Manchester guardian ಹೆಸರಿನಲ್ಲಿ ಪ್ರಾರಂಭವಾದ ಪತ್ರಿಕೆ 1959ರಲ್ಲಿ ಲಂಡನ್ಗೆ ಸ್ಥಳಾಂತರಗೊಳ್ತು ಮತ್ತು ತನ್ನ ಈಗಿನ the guardian ಹೆಸರಿಗೆ ಬದಲಾಯಿತು. ನಿರ್ಭೀತ ಪತ್ರಿಕೋದ್ಯಮಕ್ಕೆ ಮತ್ತೊಂದು ಹೆಸರು the guardian. Guardian ತಾನೇ ಹೇಳ್ಕೊಂಡಂತೆ ತನ್ನ ಓದುಗರ ಆರ್ಥಿಕ ಸಹಾಯದ ಮೂಲಕ ನಡೆಯುತ್ತೆ. ಈ ಕಾರಣದಿಂದಾಗಿಯೇ ನಾವು ದೊಡ್ಡ ಕಂಪನಿಗಳ ನಿಯಂತ್ರಣದಲ್ಲಿಲ್ಲ ಅಥವಾ ಹಂಗಿನಲ್ಲಿಲ್ಲ ಅಂತ the guardian ಹೇಳುತ್ತೆ. The observer ಮತ್ತು the guardian weekly ಕೂಡ the guardian ಪತ್ರಿಕೆಯ ಭಾಗವೇ ಆಗಿವೆ. ಸುಳ್ಳು ಹಾಗೂ ದ್ವೇಷ ಹರಡುವ ವೇದಿಕೆ ಅದೆಷ್ಟೇ ದೊಡ್ಡದಾಗಿದ್ರು, ಅದೆಷ್ಟೇ ಪ್ರಭಾವಶಾಲಿಯಾಗಿದ್ದರು, ನಮಗಲ್ಲಿ ಅದೆಷ್ಟೇ ಫಾಲೋವರ್ಸ್ ಇದ್ರು ಅಲ್ಲಿ ನಾವಿರೋದಿಲ್ಲ ಅಂತ ಹೇಳೋದಕ್ಕೂ ಬಹಳ ಧೈರ್ಯ ಬೇಕು. ಆ ಧೈರ್ಯ ತೋರಿಸಿದ್ದಕ್ಕೆ ಗಾರ್ಡಿಯನ್ ಇವತ್ತು ಆ ಸ್ಥಾನದಲ್ಲಿದೆ. ಗಾರ್ಡಿಯನ್ಗೆ ಅಭಿನಂದನೆಗಳು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.